ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಘಟನೆಯನ್ನು ಎಲ್ಲಿಯೂ ನೀವು ಕೇಳಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಒಬ್ಬ ರಾಜಕಾರಣಿ ಎಷ್ಟೊಂದು ಕುತ್ಸಿತ ಮನಸ್ಥಿತಿಯನ್ನು ಹೊಂದಿರ್ತಾರೆ ಮತ್ತು ಯಾವ ರೀತಿ ಹಿಂದೂ ವಿರೋಧಿಯಾಗಿರ್ತಾರೆ ಅಂತ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. AkhileshYadav ಯಾವ ರೀತಿ ಪತ್ರಗುಟ್ಟಿ ಹೋಗಿದ್ದಾರೆ, ಯಾವ ರೀತಿ ಕಂಪಿತುಕೊಂಡಿದ್ದಾರೆ ಅಂತಂದರೆ ಎಂಥ ನಕಲಿ ದಾಖಲಾತಿಗಳನ್ನು ಕೂಡ ಬಿಡುಗಡೆ ಮಾಡಲಿಕ್ಕೆ ಆತ ಸಿದ್ಧರಾಗಿಬಿಟ್ಟಿದ್ದಾರೆ. ಅಂಥದ್ದೊಂದು ಬೆಳವಣಿಗೆ ನಿನ್ನೆ ನಡೆದಿರುವಂಥದ್ದು ಉತ್ತರ ಪ್ರದೇಶದಲ್ಲಿ. ನಿಮಗೆ ಗೊತ್ತು, Sambhalನಲ್ಲಿ ನಡೆದಂಥ ಸಮೀಕ್ಷೆ ನವೆಂಬರ್ 19 ಮತ್ತು ನವೆಂಬರ್ 24ನೇ ತಾರೀಕಿಗೆ ಸಮೀಕ್ಷೆ ಮಾಡಲಾಗ್ತದೆ. ಅಲ್ಲಿರುವಂಥ ಶಾಹಿ ಜಾಮಾ ಮಸ್ಜಿದ್ ಅಂತ ಈಗೇನು ಅದಕ್ಕೆ ಹೆಸರಿಟ್ಟಿದ್ದಾರೋ ಎನ್ನುವಂಥ ಹರಿಹರೇಶ್ವರ ದೇವಾಲಯಕ್ಕೆ ಆ ದೇವಸ್ಥಾನದ ಸಮೀಕ್ಷೆಯ ಕೆಲಸವನ್ನು ನವೆಂಬರ್ 19, ನವೆಂಬರ್ 24ಕ್ಕೆ ಮಾಡಲಾಗತ್ತೆ. ನವೆಂಬರ್ 19ಕ್ಕೆ ಅಪೂರ್ಣ ಆಗಿರುತ್ತೆ. ನವೆಂಬರ್ 24ಕ್ಕೆ ಮಾಡಿದ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗಿ ಬಾಂಧವರು ನುಗ್ಗಿ ಕಲ್ಲು ತೂರಾಟ ನಡೆಸ್ತಾರೆ. 4 ಜನ ಸಾವನ್ನಪ್ತಾರೆ. ಪಾಕಿಸ್ತಾನಿ ತುಪಾಕಿಗಳನ್ನು ಬಳಸಲಾಗಿದೆ. ಸಾವಿನಲ್ಲಿ ಗುಂಡು ಸಿಕ್ಕಂಥದ್ದು ಪಾಕಿಸ್ತಾನಿ ತುಪಾಕಿಗಳು ಅಂತ ಗೊತ್ತಾಗಿದೆ. ಇದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಈಗ ಬೆಳವಣಿಗೆಯನ್ನು ಕೇಳಬೇಕು. ಮೊದಲೇ ಬೆಳವಣಿಗೆ, ಈಗ ಇದರ ವಕೀಲರಾದಂಥ ರಮೇಶ್ ಸಿಂಗ್ ರಾಘವ್ ಅನ್ನೋರು ಹಾಕಿರೋ ಕೇಸ್ ಇದು. ಅವರು ಚಂಡೌಸಿ ನ್ಯಾಯಾಲಯಕ್ಕೆ ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರೆ. ಇದು ದೇವಸ್ಥಾನ, ಈ ದೇವಸ್ಥಾನವನ್ನು ಮೊಘಲರ ಕಾಲದಲ್ಲಿ ಮಸೀದಿಯನ್ನಾಗಿ ಪರಿವರ್ತಿತ ಮಾಡಲಾಗಿತ್ತು. ಇದರ ಅವಶೇಷಗಳನ್ನು ನೋಡಿಬಿಡಿ, ಇದು ದೇವಸ್ಥಾನ ಮಸೀದಿನೋ ಗೊತ್ತಾಗತ್ತೆ ನಿಮಗೆ ಅಂತ ಹೇಳಿದಾಗ ಅದಕ್ಕೆ ಸಮೀಕ್ಷೆಗೆ ಅನುಮತಿಯನ್ನು ಕೊಡಲಾಯಿತು. ಮೊದಲನೇದಾಗಿ 104 ವರ್ಷಗಳ ಹಳೆಯ ಪ್ರಾಚಿ ಇಲಾಖೆಯ ಆಸ್ತಿ ಇದು. ಇದು ಯಾವುದೋ ಜಮಾತೆ ಇಸ್ಲಾಮಿ ಅವ್ರದ್ದು ಅಲ್ಲ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅವ್ರದ್ದು ಅಲ್ಲ, ವಕ್ಫ್ ಅವ್ರದ್ದು ಅಲ್ಲ ಇದು. ಹೀಗಾಗಿ ನೋಟಿಸನ್ನು ಕೊಡೋದಾದರೂ ಕೂಡ ಪ್ರಾಚ್ಯ ಇಲಾಖೆಗೆ ಕೊಡಬೇಕು. ಆ ರೀತಿ ನೋಟಿಸನ್ನು ಕೊಡಲಾಗಿತ್ತು. ಪಾರ್ಟಿ ಅವರಲ್ವ ಅದಕ್ಕೆ. ಇನ್ನೊಂದು ಪಾರ್ಟಿ ಈ ರಮೇಶ್ ಸಿಂಗ್ ರಾಘವ್ ಅವರು, ಅದರ ಪ್ರಕಾರ ನಡೀತಾ ಇದ್ದಂಥ ಸಮೀಕ್ಷೆ. ಇವ್ರ ಗಲಾಟೆ ಏನು ಅಂದರೆ, ನಮ್ಮ ಮುಸಲ್ಮಾನ ಬಾಂಧವರಿಗೆ ನೀವು ಯಾವುದೇ ನೋಟಿಸನ್ನು ಕೊಡಲಾರ್ದೆ, ಮಸೀದಿ ಕಮಿಟಿ ಅವ್ರಿಗೆ ಹೇಳಲಾರ್ದೆ ನೀವು ಸರ್ವೆ ಮಾಡ್ತಾ ಇದ್ದೀರಂತ ಕಲ್ಲು ತೂರಾಟ ಮಾಡಿದರು. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಇವರು ಜಮಾತೆ ಇಸ್ಲಾಮಿ ಅವರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ನೀವು ಸಮೀಕ್ಷೆ ಮಾಡಿದ್ದೇನೋ ಸರಿ, ಆದರೆ ಅದರ ವರದಿಯನ್ನು ನೀವು ಬಹಿರಂಗ ಮಾಡುವ ಹಾಗಿಲ್ಲ. ಮೊದಲೇ ಪಾಯಿಂಟ್. ಎರಡನೇದು, ಯಾವ ಚಂಡೌಸಿ ನ್ಯಾಯಾಲಯದ ನ್ಯಾಯಾಧೀಶರು ಇದಕ್ಕೆ ಸಮೀಕ್ಷೆಗೆ ಅನುಮತಿ ಕೊಟ್ಟಿದ್ರಲ್ಲ, ಅವರು ಇದರ ವಿಚಾರಣೆಯನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಬೇಕು. ನೋಡಿ ಹೇಗಿದೆ, ಈಗಾಗಲೇ ಸಮೀಕ್ಷೆ ಆಗಿ ಹೋಗಿದೆ. ಇದರ ಪಾರ್ಟಿ ಆಗಿರುವಂಥ ಪ್ರಾಚ್ಯ ಇಲಾಖೆಯವರು ಇದ್ರ ಜೊತೆ ಸೇರ್ಕೊಂಡಿದ್ದಾರೆ.
ಆಮೇಲೆ ಇದರ ತಜ್ಞರು ಇದರ ಸಂಪೂರ್ಣವಾದಂಥ ಸಮೀಕ್ಷೆಯನ್ನು ಮಾಡಿದ್ದಾರೆ. 45 ಪುಟಗಳ ವರದಿಯನ್ನು ಕೊಡಲಾಗಿದೆ. ಈ 45 ಪುಟಗಳ ವರದಿಯಲ್ಲೂ ಕೂಡ ಸಂಪೂರ್ಣವಾಗಿ ಇದು ಹಿಂದೂ ದೇವಸ್ಥಾನ ಅನ್ನುವಂಥ ಎಲ್ಲ ದಾಖಲಾತಿಗಳು ಲಭ್ಯ ಆಗಿದ್ದಾವೆ. ಆದರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈಗ ಕೋರ್ಟಲ್ಲಿ ಇದರ ಮೊಕದ್ದಮೆ ಈಗ ನಡೀತಾ ಇರೋದ್ರಿಂದ ನೀವು ಇದರ ವರದಿಯನ್ನು ಎಲ್ಲಿಯೂ ಹೇಳುವ ಹಾಗಿಲ್ಲ, ಮುಚ್ಚಿದ ಲಕೋಟೆಯಲ್ಲಿ ಇದರ ವರದಿಯನ್ನು ಕೊಡಬೇಕು. ಆಯಿತು, ವರದಿಯನ್ನು ಕೊಟ್ಟರು. ಆದರೆ ವರದಿ ಮಾಡುವಾಗ ಎಷ್ಟು ಜನ ಇದರಲ್ಲಿರ್ತಾರೆ? ಒಂದು 25-30 ಜನ ಇರ್ತಾರೆ. ಫೋಟೋಗ್ರಾಫರ್ ಇರ್ತಾರೆ, ಇದರ ದಾಖಲೆಯನ್ನು ಬರೆಯೋರು ಇರ್ತಾರೆ, ಟೈಪ್ ಮಾಡಿದವರು ಇರ್ತಾರೆ. ಒಂದೇ ಕಾಪಿ ಮಾಡಲ್ಲ, 5-6 ಕಾಪಿಗಳನ್ನ ಮಾಡಬೇಕು. ಜೆರಾಕ್ಸ್ ಮಾಡಿದವರು ಇರ್ತಾರೆ, ಪ್ರಿಂಟ್ ತೆಗೆದವ್ರು ಇರ್ತಾರೆ. ಇವ್ರು ಯಾರು ಮಾಹಿತಿಯನ್ನು ಗೌಪ್ಯವಾಗಿ ಇಡ್ಲಿಕ್ಕೆ ಸಾಧ್ಯವಾ? ಈಗ ಇದೇ ರಮೇಶ್ ಸಿಂಗ್ ರಾಘವ್ ಹೇಳ್ತಾ ಇದ್ದಾರೆ, ಸಿಗಬಹುದಾದಂಥ ಎಲ್ಲ ಹಿಂದೂ ದೇವಸ್ಥಾನ ಅನ್ನುವಂಥ ದಾಖಲಾತಿಗಳು ಇದರಲ್ಲಿ ಅಡಕವಾಗಿದ್ದಾವೆ, ಯಾವುದೇ ರೀತಿಯಿಂದ ಇದು ಮಸೀದಿ ಅಲ್ವೇ ಅಲ್ಲ ಅನ್ನುವಂಥ ಮಾಹಿತಿಯನ್ನು ನಿನ್ನೆ ಅವರು ಬಹಿರಂಗಪಡಿಸಿದ್ದಾರೆ. 2027ರ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ Sambhal ಎನ್ನುವುದು ಬಹಳ ಮುಖ್ಯವಾದಂಥ ಪ್ರಧಾನ ವಿಷಯ ಆಗಿರುತ್ತೆ ಅನ್ನೋದನ್ನು ಮರಿಬೇಡಿ. ಯಾಕೆಂದರೆ ಸಂಭಲ್ನಲ್ಲಿ ಕೇವಲ ಇದು ಒಂದು ಹರಿಹರೇಶ್ವರ ದೇವಸ್ಥಾನ ಅಲ್ಲ, ಅದಲ್ಲದೆ ಬೇಕಾದಷ್ಟು ದೇಗುಲಗಳು ಈಗ ಒಂದರ ಹಿಂದೊಂದರಂತೆ ಕಾಣಿಸ್ಕೊಳ್ತಾ ಇದ್ದಾವೆ. ಅದನ್ನು ತೆರವುಗೊಳಿಸುವ ಕೆಲಸವನ್ನು ಉತ್ತರ ಪ್ರದೇಶದ ಸರ್ಕಾರ ಮಾಡ್ತಾ ಇದೆ. ಪ್ರಾರಂಭದಲ್ಲಿ ಒಂದು ವಿಷಯ ಹೇಳಿದೆ, ಅದೇನಪ್ಪ ಅಂತಂದರೆ AkhileshYadav ಇದ್ದಕ್ಕಿದ್ದ ಹಾಗೆ ಒಂದು ದಾಖಲೆಯನ್ನು ಬಿಡುಗಡೆ ಮಾಡ್ತಾರೆ, ಹೋಗಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹತ್ರ ಕೊಡ್ತಾರೆ. ಏನಂತ? Sambhal ಸಂಪೂರ್ಣವಾಗಿ ವಕ್ಫ್ನ ಆಸ್ತಿಯಂತೆ. ಆ ಊರಿನಲ್ಲಿರುವಂಥ ಸ್ಕೂಲು, ಅಲ್ಲಿರುವಂಥ ಬ್ಯಾಂಕು, ಅಲ್ಲಿರುವಂಥ ಪೋಸ್ಟು, ಅಲ್ಲಿರುವಂಥ ಪೊಲೀಸ್ ಸ್ಟೇಷನ್ನು, ಅಲ್ಲಿರುವಂಥ ಮನೆಗಳು, ಅಲ್ಲಿರುವಂಥ ಮಸೀದಿ, ಅಲ್ಲಿರುವಂಥ ಮಂದಿರ, ಅಲ್ಲಿರುವಂಥ ಜನನಿಬಿಡ ಪ್ರದೇಶ ಎಲ್ಲವೂ ವಕ್ಫ್ನ ಆಸ್ತಿ. ಆದ್ದರಿಂದ ಯಾರೂ ಇದರ ಮೇಲೆ ತಮ್ಮ ಹಕ್ಕನ್ನು, ತಮ್ಮ ಅಧಿಕಾರವನ್ನು ಜತಾಯಿಸುವ ಹಾಗಿಲ್ಲ. ಇದು ನಮ್ಮ ಆಸ್ತಿ ಅಂತ ಹೇಳಂಗಿಲ್ಲ, ಇದು ವಕ್ಫ್ ಆಸ್ತಿ. ಇದು ಎಂಥ ಬರಸಿಡಿಲು ಬಡಿಯುವಂಥ ವಿಷಯ ನೋಡಿ. ನೀವು ವಕ್ಫ್ ಆಸ್ತಿ ಅಂತ ಹೇಳಿದ ಮೇಲೆ ಯಾರು ಕ್ಲೇಮ್ ಮಾಡಂಗೇ ಅಲ್ವಲ್ಲ. ನೀವು ಅಂಗಡಿಯವನು ಅಂಗಡಿ ನಂದು ಅಂತ ಹೇಳಂಗಿಲ್ಲ, ದೇವಸ್ಥಾನದವನು ದೇವಸ್ಥಾನ ನಂದು ಅಂತ ಹೇಳಂಗಿಲ್ಲ, ಬ್ಯಾಂಕ್ನವನು ಬ್ಯಾಂಕ್ ನಮ್ದು, ಪೊಲೀಸರು ನಮ್ಮ ಪೊಲೀಸ್ ಸ್ಟೇಷನ್ ಅಂತ ಹೇಳಂಗಿಲ್ಲ, DC ನಮ್ದು ಆಫೀಸ್, ತಹಶೀಲ್ದಾರ್ ಆಫೀಸ್ ನಮ್ಮದು, ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ನಮ್ಮದು ಅಂತ ಹೇಳಂಗಿಲ್ಲ. ಎಲ್ಲವೂ ವಕ್ಫ್ನ ಆಸ್ತಿ ಅಂತ. ಆಮೇಲೆ ಕುತ್ಕೊಂಡು ಅಧಿಕಾರಿಗಳನ್ನ ಕರ್ಕೊಂಬಂದು ಎಲ್ಲ ತೆಗೆದು ದಾಖಲಾತಿಗಳನ್ನು ತೆಗೆದು ನೋಡ್ಲಿಕ್ಕೆ ಹೋಗ್ತಾರೆ. ಮೇಲ್ನೋಟಕ್ಕೆ ನೋಡಿದರೆ ಇಷ್ಟು ದಾಖಲಾತಿಗಳು ವಕ್ಫ್ನ ಆಸ್ತಿಯ ರೀತಿಯಲ್ಲೇ ಕಾಣಿಸ್ತಾ ಇರ್ತವೆ ಸಂಬಲು. ಆದರೆ ಒಳಗೆ ತೆಗೆದು ನೋಡಿದಾಗ ಸಂಪೂರ್ಣವಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವುದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ನನಗೆ ಬೇಸರ ಆಗಿದ್ದೇನೆಂದರೆ, AkhileshYadav ಮುಸಲ್ಮಾನರ ಓಲೈಕೆ ಮಾಡೋದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ.
ಇವರು ವೋಟ್ ಬ್ಯಾಂಕ್ ಅದು, ಇವರು ರಾಜಕೀಯನೇ ಮಾಡೋದು. ಇವ್ರಿಗೇನು ಹಿಂದೂ ಧರ್ಮ ಮತ್ತೊಂದು ಏನಿಲ್ಲ. ಯಾದವರು ಹಿಂದೂಗಳಂತಲೇ ಇವರು ಒಪ್ಕೊಳ್ಳಾರ್ದಂಥ ಕೆಟ್ಟ ಜನ ಇವರು, ದುಷ್ಟರು, ನೀಚರು. ಹಿಂದಿನ ಕಾಲದಲ್ಲಿ ರಾಕ್ಷಸರು ಅಂತ ಇರ್ತಿದ್ರಂತಲ್ಲ, ಯಜ್ಞ ಯಾಗಾದಿಗಳಿಗೆ ವಿಘ್ನ ಮಾಡುವಂಥದ್ದು, ಪುರಜನರಿಗೆ ತೊಂದರೆ ಕೊಡುವಂಥದ್ದು, ಈ ರೀತಿ ಮಾಡ್ತಿದ್ರಲ್ಲ, ಅದೇ ರೀತಿಯ ಈ ಕಲಿಯುಗದಲ್ಲಿರುವಂಥ ಜನ ಇವರು. ಇವರಿಗೆ ಜನರ ಹಿತಾಸಕ್ತಿ ಇಲ್ವೇ ಇಲ್ಲ. ಇವರು ಕೇವಲ ತಮ್ಮ ಅಂಗಡಿ ನಡಿಬೇಕಷ್ಟೇ. ಇವರಿಗೆ ತಮ್ಮ ವ್ಯಾಪಾರಕ್ಕೆ ಏನು ಬೇಕೋ ಅದಕ್ಕೆ ಯಾರು ಸಹಾಯ ಮಾಡ್ತಾರೋ ಅವರೇ ಇವ್ರ ಗ್ರಾಹಕರು ಮುಸಲ್ಮಾನರು. ಮುಸಲ್ಮಾನರು ಓಲೈಕೆ ಪ್ರಶ್ನೆ ಅದಲ್ಲ. ಮುಸಲ್ಮಾನರನ್ನ ಓಲೈಕೆ ಮಾಡುವ ಭರದಲ್ಲಿ ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇರೋದು. ಅಲ್ಲಿರುವಂಥ ಸಹಸ್ರಾರು ಜನ ಹಿಂದೂ ಕುಟುಂಬಗಳದ್ದು ಏನು ಮಾಡಬೇಕು? ಅಲ್ಲಿರುವಂಥ ಸರ್ಕಾರಿ ಕಚೇರಿ ಕತೆ ಏನು? ಅಲ್ಲಿರುವಂಥ ಪೊಲೀಸ್ ಸ್ಟೇಷನ್, ಅಲ್ಲಿರುವಂಥ DC office, ಇಲ್ಲಿರುವಂಥ ವ್ಯಾಪಾರಸ್ಥರು, ಅಲ್ಲಿರುವಂಥ ರಸ್ತೆಗಳು, ನೀವು ಏನು ಕೇಳಿದ್ರೆ ಎಲ್ಲ ವಕ್ಫ್ನ ಆಸ್ತಿ ರೀ. ಕೊನೆಗೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹೇಳ್ತಾರೆ, ಇದು ಸಂಪೂರ್ಣವಾಗಿ ನಕಲಿ ದಾಖಲೆ, ಕಿತ್ತು ಬಿಸಾಕ್ರಿದ್ದ ಅಂತ ಹೇಳ್ತಾರೆ. ಅದಾದ ಮೇಲೆ ಈಗ ಪ್ರಕರಣ ದಿಲ್ಲಿಯಲ್ಲಿ ಬಂದಿರುವಂಥ ವಿಚಾರವನ್ನು ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಅದೇನಪ್ಪ ಅಂತಂದರೆ, ಯಾವಾಗ ಈ ಚಂಡೌಸಿ ನ್ಯಾಯಾಲಯದ ಆದೇಶ ಏನಿದೆ, ಈ ಆದೇಶವನ್ನು ಎಲ್ಲಿಯೂ ನೀವು ವಿಚಾರಣೆ ಏನಿದೆ ಅದು ವಿಚಾರಣೆ ಮುಂದುವರಿಸಬೇಡ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ. ಈಗ AsaduddinOvysi ಇನ್ನೊಂದು ಕೇಸನ್ನು ಹಾಕಿದ್ರು, ಇಂಟರ್ವೆನ್ಷನ್ ಪಿಟಿಷನ್, ಇಂಟರ್ವ್ಯೂನ್ ಆಗಲಿಕ್ಕೆ. ಏನಂತ, 1991 PlacesOfWorshipAct ಏನಿದೆ ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಬೇಕು. ಇವರಿಗೆಲ್ಲ ಭಾರಿ ಕೋಪ ಏನು ಅಂದರೆ, ಚಂದ್ರಚೂಡ್ ಅವರಿದ್ದಾಗ ಕೆಲವೊಂದು ಕಡೆ ಸಮೀಕ್ಷೆಗೆ ಅನುಮತಿ ಕೊಟ್ಬಿಟ್ರೆ ಅವಾಗ ತಡೆಯಾಜ್ಞೆ ಕೊಡಲಿಲ್ಲ, ಅದು ಇವರಿಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಈಗ AsaduddinOvysi ಒಬ್ಬ ಬ್ಯಾರಿಸ್ಟರ್ ಅಂತ ಹೇಳ್ಕೊತಾರೆ. ನಾನು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಓದಿದ್ದೀನಿ, ಆ ಯೂನಿವರ್ಸಿಟಿ ಈ ಯೂನಿವರ್ಸಿಟಿ ಅಂತ 28 ಹೆಸರು ಹೇಳ್ತಾರೆ. ಇಲ್ಲಿವರೆಗೂ ಅವ್ರು ಯಾವ ಕೇಸಲ್ಲಿಯೂ ವಾದ ಮಾಡಿದ್ದನ್ನು ನಾನು ನೋಡೇ ಇಲ್ಲಪ್ಪ. ಈ ಒಂದು ದಶಕದಲ್ಲಿ ನಾನು ಫಾಲೋ ಮಾಡ್ತಾ ಇರೋ ಹಾಗೆ AsaduddinOvysi ಯಾವುದೇ ಕೋರ್ಟ್ ಹೋಗಿ ಯಾವುದೇ ಒಂದು ಪ್ರಕರಣದಲ್ಲಿ ಈತ ವಾದ ಮಂಡನೆ ಮಾಡಿದ್ದನ್ನು ಇಲ್ಲಿವರೆಗೂ ನೋಡಿಲ್ಲ. ಆತ ಬೇರೆ ವಕೀಲರನ್ನೇ ಇಟ್ಟು ಓದಿಸೋದು ಮಾಡಿಸೋದು ಕೇಸ್ನ. ಈಗ ಇಂಟರ್ವೆನ್ಷನ್ ಮಾಡಿದ್ದಾರೆ. ಏನಂತ, PlacesOfWorshipAct 1991 ಏನಿದೆ ಅದನ್ನು ಸಂಪೂರ್ಣವಾಗಿ ಅನುಷ್ಠಾನ ಮಾಡಲಿಕ್ಕೆ ಆದೇಶ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ದಾರೆ. ಬೆಂಚಲ್ಲಿದ್ದವ್ರು ಯಾರು? ದ್ವಿಸದಸ್ಯ ಪೀಠ, ಅಗೇನ್ CJI ಇದ್ದಾರೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಅವ್ರ ಜೊತೆ ಇನ್ನೊಬ್ರು ಇದ್ದಾರೆ, ಇಬ್ಬರು ಸಂಜಯ್ ಕುಮಾರ್ ಅಂತ ಇದ್ದಾರೆ. ಇಬ್ಬರು ಸೇರಿ ಈಗ ಈ ಪ್ರಕರಣವನ್ನು ತಗೊಂಡಿದ್ದಾರೆ. ಮಜಾ ನೋಡಿ, ಈ ಕೇಸ್ ಹಾಕಿದವರು ಮೊದಲು ಕೇಸ್ ಹಾಕಿದ್ಯಾರು? AshwiniUpadhyay ಹಾಕಿರೋ ಕೇಸು. ಏನಂತ ಹಾಕಿದಾರೆ ಅವರು? ಮೊದಲೇದಾಗಿ PlacesOfWorshipAct ಅನ್ನೋದು ಅಸಿಂಧುವಾಗಿರುವಂಥದ್ದು, ಇದಕ್ಕೆ ಸಿಂಧುತ್ವ ಇಲ್ಲ. ಯಾಕೆ ಅಂತ ಹೇಳ್ತೇನೆ. ಯಾಕೆಂದರೆ ಭಾರತ ದೇಶದ ಯಾವುದೇ ಪ್ರಜೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತನಿಗೆ ಕೋರ್ಟಿನ ಮೊರೆ ಹೋಗಲಿಕ್ಕೆ ಸಂವಿಧಾನದಲ್ಲಿ ಹಕ್ಕಿದೆ. ಯಾವುದೇ ವಿಷಯಕ್ಕೆ, ಆತನ ಮನೆಯ ವ್ಯಾಜ್ಯ ಇರ್ಬೋದು, ಬ್ಯಾಂಕಿನ ಸಾಲ ಇರ್ಬೋದು, ಇನ್ಶೂರೆನ್ಸ್ ಕಂಪ್ನಿ ಇರ್ಬೋದು, ಅಥವಾ ಸರ್ಕಾರ ಇರ್ಬೋದು, ಸರ್ಕಾರದ ವಿರುದ್ಧ ಇರ್ಬೋದು, ಎಲ್ಲ ವಿಷಯಗಳು ಆತ ನ್ಯಾಯವನ್ನು ಕೇಳಬಹುದು. ಅದು ಸಂವಿಧಾನ ನಮಗೆ ಕೊಟ್ಟಿರುವಂಥ ಮೂಲಭೂತ ಹಕ್ಕು. ಈ ಹಕ್ಕನ್ನು ಕಸಿದುಕೊಳ್ಳೋದು ಯಾವುದು?
PlacesOfWorshipAct ಅದರ ಪ್ರಕಾರ ನೀವು ಕೋರ್ಟ್ಗೆ ಹೋಗೋ ಹಾಗಿಲ್ಲ ಅಂತ ಹೇಳುತ್ತೆ ಅದು. 1947 ಆಗಸ್ಟ್ 15ರಿಂದ ಈಚೆಯಿಂದ ಮುಂದೆ ಯಾವುದೇ ದೇವಸ್ಥಾನ ದೇವಸ್ಥಾನವಾಗಿರಬೇಕು, ಪ್ರಾರ್ಥನಾ ಮಂದಿರ ಪ್ರಾರ್ಥನಾ ಮಂದಿರ ಆಗಿರಬೇಕು, ಅದರ ಕುರಿತು ವ್ಯಾಜ್ಯವನ್ನು ಕೋರ್ಟ್ಗೆ ಹೋಗೋ ಹಾಗಿಲ್ಲ ಅಂತ PV Narasimha Rao ಅಜ್ಜ ಮಾಡಿಟ್ಟಂಥ ಕೆಲಸ. ಅದರ ವಿರುದ್ಧ AshwiniUpadhyay ಏನು ಮಾಡ್ತಾರೆ, ಇದು ಕಾನೂನಿನ ವಿರುದ್ಧವಾದದ್ದು, ಯಾವುದೇ ವಿಷಯ ಕಾನೂನಿನ ಮೂಲಕ ನಾವು ಇತ್ಯರ್ಥ ಮಾಡ್ಕೋತೀವಿ, ನೀವು ಕಾನೂನಿನ ಮೊರೆನೇ ಹೋಗಂಗಿಲ್ಲ ಅಂತ ಒಂದು ಕಾನೂನನ್ನು ತಂದ್ಬಿಟ್ರೆ, PlacesOfWorshipAct ಅಂತ ತಂದ್ಬಿಟ್ರೆ ಇದು ಸಂವಿಧಾನಕ್ಕೆ ವಿರುದ್ಧವಾದಂಥದ್ದು, ಇದನ್ನು ರದ್ದು ಮಾಡಬೇಕು ಅಂತ ಕೇಳ್ತಾರೆ. ಕೋರ್ಟ್ ಬಂದು ಸಂಜೀವ್ ಖನ್ನಾ ಮತ್ತು ಸಂಜೀವ್ ಕುಮಾರ್ ಅವ್ರ ಬೆಂಚಿಗೆ ಬರುತ್ತೆ, ಸಂಜಯ್ ಕುಮಾರ್ ಬೆಂಚಿಗೆ ಬರುತ್ತೆ. ಅವರು ಫೆಬ್ರವರಿ 17ನೇ ತಾರೀಕು ಡೇಟ್ ಹಾಕಿದ್ದಾರೆ ಇದಕ್ಕೆ. ಇನ್ನೊಂದು ಕೆಲಸ ಆಗಿದೆ ಇಲ್ಲಿ, ಏನಪ್ಪ ಅದು ಕೇಂದ್ರ ಸರ್ಕಾರಕ್ಕೆ ಒಂದು ನೋಟಿಸ್ ಇಶ್ಯೂ ಮಾಡಿದೆ ಈ ದ್ವಿಸದಸ್ಯ ಪೀಠ. ಏನಂತ, ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು, ಕೇಂದ್ರ ಸರ್ಕಾರದ್ದು ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ರದ್ದು ಮಾಡಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. AshwiniUpadhyay ಅವರು ಕೇಳ್ತಾ ಇದ್ದಾರೆ, ವಕೀಲರು, ಸುಪ್ರೀಂ ಕೋರ್ಟ್ ವಕೀಲರು, ಜೊತೆಗೆ ಇನ್ನು 5 ಜನ ಇದ್ದಾರೆ. ಈ ಕಡೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡು, ಆಮೇಲೆ ಜಮಾತೆ ಇಸ್ಲಾಮಿ, ಜೊತೆಗೆ AkhileshYadav ಗುಂಪಿನ ಕಡೆದಂಥ ಜನ ಎಲ್ಲರೂ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ಅಸ್ತಿತ್ವದಲ್ಲಿ ಇಡಬೇಕು, ಅದು ಸಿಂಧುವಾದದ್ದು, ಅದರ ಮೂಲಕ ದೇಶದಲ್ಲಿ ನಾವು ಧರ್ಮ ನಿರಪೇಕ್ಷತೆಯನ್ನು ಉಳಿಸ್ಬೇಕು ಅಂತ ಅವ್ರದ್ದೊಂದು ಕೇಸಿದೆ. ವಾದಿ ಪ್ರತಿವಾದಿಗಳು. ಈ ಮಧ್ಯೆ AsaduddinOvysi ಇಂಟರ್ವೆನ್ಷನ್ ಏನಂತ, ಇದನ್ನು ಅನುಷ್ಠಾನಗೊಳಿಸ್ಬೇಕು, ಪ್ರತ್ಯೇಕವಾದ ಕೇಸು. ಅವ್ರು ಹೇಳ್ತಾರೆ ಪ್ರತ್ಯೇಕವಾಗಿ ಮಾಡೋಕ್ಕಾಗಲ್ಲ, ಇದ್ರ ಜೊತೆನೇ ಸೇರ್ಸ್ಕೋತೀವಿ, 6ರ ಜೊತೆ 7, ನಿಂದು ಕೇಸನ್ನು ತೊಗೊಂಡು ನಾವು ವಾದವನ್ನು ಮುಂದುವರ್ಸಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ. ಕೇಸೀಗ ಫೆಬ್ರವರಿ 17ಕ್ಕೆ ಮುಂದೆ ಹೋಗಿದೆ. ಈ ಬಾರಿ 2025ರಲ್ಲಿ ಇದು ಖಂಡಿತವಾಗಿ ಇತ್ಯರ್ಥ ಆಗಲೇಬೇಕಾದಂಥ ವಿಚಾರ. ವಿಷಯ ಇದೆ. ಇನ್ನೊಂದು ಏನು ಹೇಳ್ತೇನೆ ನಿಮಗೆ ತಾಂತ್ರಿಕವಾಗಿ, ಏನು ಮೇನಲ್ಲಿ ಇವ್ರ ಪೀರಿಯಡ್ ಮುಗೀತೆ, CJದು ಆನರೇಬಲ್ JusticeSanjivKhanna ಅವ್ರ ಪೀರಿಯಡ್ ಮುಗಿದೋಗುತ್ತೆ. 11 ತಿಂಗಳಿತ್ತು ಅವ್ರದ್ದು, ಮುಗಿಯುತ್ತೆ, ಹೊಸ ಜಸ್ಟಿಸ್ ಬರ್ತಾರೆ. ಯಾರೂ ಇದರ ಒತ್ತಡವನ್ನು ತೆಗೆದುಕೊಂಡು ಇದಕ್ಕೊಂದು ಇತ್ಯರ್ಥ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಸಂಜೀವ್ ಖನ್ನಾ ಮಾಡಬೇಕು, ಇಲ್ಲದೆ ಹೋದರೆ ಮತ್ತೆ ಹೊಸ ಚೀಫ್ ಜಸ್ಟಿಸ್ ಯಾರು ಬರ್ತಾರೆ ಅವ್ರಿಗೆ ಅವರ ಪೀಠಕ್ಕೆ ಬಂದು ಕೂತ್ಕೊತದೆ ಕೇಸು. ಏನಾಗತ್ತೆ ಕಾದ್ ನೋಡೋಣ. ಫೆಬ್ರವರಿ 17ರ ಡೇಟ್ಗೆ ನಿಮ್ಮ ಹಾಗೆ ನಾನು ಕಾಯ್ತಾ ಇರ್ತೀನಿ. ಆದಂಥ ಬೆಳವಣಿಗೆಯನ್ನು ಸ್ಪಷ್ಟವಾಗಿ ತಿಳಿಸುವ ಪ್ರಯತ್ನ ಮಾಡ್ತೇನೆ. ನನಗಿರುವಂಥ ನ್ಯಾಯಿಕ ವಿವೇಚನೆಗೆ ಅನುಗುಣವಾಗಿ ನನಗೆ ಗೊತ್ತಿರುವಷ್ಟು ಮಾಹಿತಿಯ ಪ್ರಕಾರ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ ಲೈಕ್ ಬಟನ್ ಇದೆ, ದಯವಿಟ್ಟು ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ ಎರಡನ್ನು ಒತ್ತಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತನ್ಮೂಲಕ ನಮ್ಮ ಹೊಸ ವಿಡಿಯೋ ಬಂದಾಗ ಗೊತ್ತಾಗುತ್ತೆ. ಭಾಳ ಜನ ಹೇಳ್ತಾರೆ ನಿಮ್ಮ ವಿಡಿಯೋಗಳೇ ಈಚೆಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ದಿನಕ್ಕೆ 4 ಸಂಚಿಕೆಗಳನ್ನು ನಾವು ಬಿತ್ತರಗೊಳಿಸ್ತೇವೆ. ಬೆಳಗ್ಗೆ 7, ಮಧ್ಯಾಹ್ನ 2, ಸಂಜೆ 5, ರಾತ್ರಿ 7. 4 ಸಂಚಿಕೆಗಳು ಪ್ರತಿ ದಿವಸ, ಒಂದೇ ಒಂದು ದಿವಸ ಒಂದೇ ಒಂದು ಸಂಚಿಕೆಯನ್ನು ಇಲ್ಲಿವರೆಗೂ ನಿಲ್ಲಿಸಿಲ್ಲ. ಎಂಥ ಸಂದರ್ಭದಲ್ಲಿಯೂ ತಾವು ಗಮನಿಸಿ ನೋಡಬಹುದು. ಸಂಚಿಕೆಯೇ ಬಂದಿಲ್ಲ ಅಂತ ಹೇಳಿದರೆ ಇದರ ನೋಟಿಫಿಕೇಷನ್ ಬಂದಿಲ್ಲ ಅಂತ ಅರ್ಥ. ದಯವಿಟ್ಟು ಆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.